ಹರಿ ಓಂ ಮಹಾಗಣಪತೇ ನಮೋ ನಮಃ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂಥ ಸಮಸ್ತ ವೀಕ್ಷಕರಿಗೆ ನಾರಾಯಣ ಗುರೂಜಿಯವರಿಂದ ನಮಸ್ಕಾರಗಳು. ಇವತ್ತು ಮಕರ ಸಂಕ್ರಾಂತಿ, ಉತ್ತರಾಯಣ ಪ್ರಾರಂಭ. ಮಕರ ಸಂಕ್ರಾಂತಿಯ ಪುಣ್ಯಕಾಲ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಇರುತ್ತೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಮಕರ ಸಂಕ್ರಾಂತಿಯ ಒಂದು ಶುಭ ಫಲವನ್ನು ನಾಡಿನ ಎಲ್ಲ ಸಮಸ್ತ ಜನರಿಗೂ ಸಿಗಲಿ ಅಂತ ಆಶಿಸ್ತಾ ಇರ್ತೇನೆ. ಇವತ್ತು 1945ನೇ ಶಕೆ ಶೋಭನ ನಾಮ ಸಂವತ್ಸರ, ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲಪಕ್ಷ ಪಂಚಮಿ ಸೋಮವಾರ, ಶತತಾರ ನಕ್ಷತ್ರ ಬೆಳಿಗ್ಗೆ 8:07ವರೆಗೂ. ಆಮೇಲೆ ಬೆಳಿಗ್ಗೆ 6 ಮಾರನೇ ದಿವಸ ಬೆಳಿಗ್ಗೆ 6:10ವರೆಗೂ ಪೂರ್ವಭದ್ರ ನಕ್ಷತ್ರ, ವರಿಯಾನ ಯೋಗ, ಭವಕರಣ. ರಾತ್ರಿ 12:37ವರೆಗೂ ಮೀನರಾಶಿ, ಕುಂಭರಾಶಿ, ಆಮೇಲೆ ಮೀನರಾಶಿ. ಇವತ್ತಿನ ಈ ಒಂದು ಸಂಕ್ರಾಂತಿಯ ಪುಣ್ಯಕಾಲ ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಇರುತ್ತೆ. ಇದರ ಒಂದು ಪ್ರಯೋಜನವನ್ನು ವೀಕ್ಷಕರು ಪಡ್ಕೊಳ್ಳಿ. ಸಂಕ್ರಾಂತಿಯ ಒಂದು ಶುಭ ಫಲವನ್ನು ಸಮಸ್ತ ಜನತೆಗೆ, ನಾಡಿನ ಜನತೆಗೆ ಎಲ್ಲರಿಗೂ ದೇವರು ಕೊಡಲಿ ಅಂತ ಹಾರೈಸ್ತೇನೆ. ವೀಕ್ಷಕರೇ, ಇವತ್ತು ಮಕರ ಸಂಕ್ರಾಂತಿ. ಈ ದಿನದಿಂದ ನಮ್ಮ ಈ ನೆಲಮುಗಿಲು ಚಾನಲ್ನಲ್ಲಿ 12 ರಾಶಿಯವರ ದಿನ ಭವಿಷ್ಯ ಹಾಗೂ ವಾರ ಭವಿಷ್ಯವನ್ನು ನಿತ್ಯ ಪ್ರಾರಂಭ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ನೀವು ಇದನ್ನೆಲ್ಲ ನೋಡಿ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ದಿನದ ಮೊದಲನೇ ರಾಶಿಯಾದ ಮೇಷರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿಯವರಿಗೆ 5 ಗ್ರಹಗಳು ಗೋಚರಿಯಲ್ಲಿ ಚೆನ್ನಾಗಿದ್ದು ಇವರಿಗೆ ಉತ್ತಮವಾದ ಆರೋಗ್ಯ ಸಿಗುತ್ತೆ, ಉತ್ತಮವಾದ ಲಾಭ ಸಿಗುತ್ತೆ. ಆದರೆ ಲಾಭ ಸಿಕ್ಕಿರೋದನ್ನು ಕಳ್ಕೊಳ್ಳುವಂಥ ಯೋಗನೂ ಇರುತ್ತೆ. ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ, ಸರ್ಕಾರಿ ಉದ್ಯೋಗದಿಂದ ಅಭಿವೃದ್ಧಿ ಇರುತ್ತೆ. ಆದರೆ ಆ ಉದ್ಯೋಗ ಕ್ಷೇತ್ರದಲ್ಲಿ ಕಿರಿಕಿರಿ ಇರುತ್ತೆ ಮತ್ತು ಸಂಪತ್ತು ಅಭಿವೃದ್ಧಿಯಾಗಿ ಚೆನ್ನಾಗಿರ್ತೀರ, ಸಾಹಸಮಯವಾಗಿರ್ತೀರ ಹಾಗೂ ಶೌರ್ಯದಿಂದ ತಮ್ಮ ಕಾರ್ಯವನ್ನು ನೆರವೇರಿಸ್ತೀರ. ಶತ್ರುಗಳು ಸರ್ವನಾಶ ಆಗ್ತವೆ ಮತ್ತು ಯಾವುದಕ್ಕೂ ಭಯಪಡೋದು ಬೇಡ. ಆರೋಗ್ಯ ಸ್ಥಿತಿಯಲ್ಲಿ ಏರುಪೇರುಗಳು ಇರ್ತವೆ, ಯಾವುದಿದ್ದರೂ ತೊಂದರೆಗಳಿಲ್ಲ. ಇದರಲ್ಲಿ ಸಾಮಾನ್ಯವಾಗಿ ಶಿವನ ಸ್ತುತಿಯನ್ನು ಹಾಗೂ ನಿಮ್ಮ ಮನೆಯ ಮೂಲ ದೇವತೆಯ ಒಂದು ಸ್ತುತಿಯನ್ನು ಮಾಡ್ತಾಯಿರಿ. ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಹರಿ ಓಂ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಮಹಾದೇವಾಯ ನಮೋ ನಮಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾತ್ ಮೃತ್ಯುರ್ಮೋಕ್ಷೀಯಮಾಮೃತಾತ್. ದಧಿಶಂಖತುಷಾರಾಭಂ ಕ್ಷೀರೋದಾವರ್ಣ ಸಂಭವಂ ನಮಾಮಿ ಶೇಷನಂ ಸೋಮಂ ಸೋಮಂ ಮೃಗಭೂಷಣಂ.
ವೀಕ್ಷಕರೇ, ಇವತ್ತು ಸಂಕ್ರಾಂತಿಯ ಮೊದಲನೇ ದಿನದಿಂದ ಉತ್ತರಾಯಣ ಪ್ರಾರಂಭದಿಂದ ದಿನ ಭವಿಷ್ಯವನ್ನು ಪ್ರಾರಂಭಿಸ್ತಾ ಇದ್ದೇವೆ. ದಿನ ಭವಿಷ್ಯಕ್ಕೆ ಸ್ವಾಗತ. ಮೊದಲನೇದಾಗಿ ಇಂದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಗೋಚರಿಯಲ್ಲಿ ಚೆನ್ನಾಗಿದ್ದು ಶುಭ ಫಲವನ್ನು ಕೊಡ್ತಾನೆ. ಆರೋಗ್ಯದಲ್ಲಿ ಉತ್ತಮ ಅಭಿವೃದ್ಧಿ ಹಾಗೂ ದೇವತಾ ಕಾರ್ಯಗಳಲ್ಲಿ ಅಭಿರುಚಿ, ದೇವತಾ ಶಕ್ತಿ ಭಕ್ತಿಯಲ್ಲಿ ಶ್ರದ್ಧೆಗಳು ಎಲ್ಲ ತುಂಬ ಚೆನ್ನಾಗಿರ್ತವೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾರೆ ಹಾಗೂ ಸಂಪತ್ತಿನಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಇನ್ನು ಕೃಷಿಕರಿಗೆ ಆದಾಯ ಇವುಗಳಲ್ಲಿ ಸ್ವಲ್ಪ ಕುಂಠಿತ ಅವಸ್ಥೆಯಲ್ಲಿ ನಡೆಯುತ್ತೆ. ಹಾಗೂ ಮನೆಯಲ್ಲಿ ತಂದೆ ತಾಯಿ ಹಿರಿಯವರಿಗೆ ಅನಾರೋಗ್ಯಕ್ಕೆ ಅವಕಾಶಗಳಾಗ್ತವೆ. ಆದರೆ ಈ ಒಂದು ಮೇಷರಾಶಿಯ ವ್ಯಕ್ತಿಗಳಿಗೆ ಉದ್ಯೋಗ ಕ್ಷೇತ್ರದಲ್ಲಿ, ಸರಕಾರಿ ಉದ್ಯೋಗ ಕ್ಷೇತ್ರದಲ್ಲಿ ಅತಿಶಯೋಕ್ತಿ ಅಭಿವೃದ್ಧಿಯನ್ನು ಪಡ್ಕೋಬಹುದು. ಆಮೇಲೆ ಇವರಿಗೆ ಲಾಭದಲ್ಲಿ ಶನಿ ಚಂದ್ರರು ಇರೋದ್ರಿಂದ ಹೇರಳವಾಗಿ ಸಂಪತ್ತನ್ನು ಪಡ್ಕೋಬಹುದು. ಆದರೆ ಆ ಸಂಪತ್ತಿಗೆ ಅನುಕೂಲವಾಗಿರುವಂಥ ಸನ್ನಿವೇಶಗಳು ಉದ್ಭವಿಸದೇ ಇರೋದ್ರಿಂದ ಸಂಪತ್ತನ್ನು ನಷ್ಟ ಮಾಡಿಕೊಳ್ಳುವಂಥ ಯೋಗನೂ ಇದೆ. ಹಾಗೂ ಆರೋಗ್ಯ, ಇದರಲ್ಲಿ ದೇಹದಲ್ಲಿ ಸಕ್ಕರೆಯ ಅಂಶವನ್ನು ಜಾಸ್ತಿ ಆಗುವಂಥ ಒಂದು ಸನ್ನಿವೇಶವಿದೆ, ಸ್ವಲ್ಪ ಜಾಗೃತರಾಗಿರಿ. ಇನ್ನು ಹೆಂಡತಿಯೊಡನೆ ಚೆನ್ನಾಗಿರ್ತೀರ, ಆರೋಗ್ಯವಾಗಿರ್ತೀರ, ಸಂತೋಷವಾಗಿರ್ತೀರ. ಇವು ಇಷ್ಟು ಮೇಷರಾಶಿಯವರ ಮೊದಲನೇ ದಿನದ ಫಲ. ಇನ್ನು ವೃಷಭ ರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಸಹ ಉಚ್ಚವಾಗಿ ಚೆನ್ನಾಗಿದ್ದು, ಗೋಚರಿಯಲ್ಲಿ ಚೆನ್ನಾಗಿದ್ದು, ದಶಮ ಸ್ಥಾನದಲ್ಲಿ ಶನಿ ಚಂದ್ರನ ಯುಕ್ತನಾಗಿ ಮಾಂದಿಯ ಜೊತೆಯಲ್ಲಿ ಇರೋದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆಗಳನ್ನು ಅನುಭವಿಸ್ತೀರ. ಇರುವಂಥ ಉದ್ಯೋಗವನ್ನು ಕಳ್ಕೊಳ್ಳುವಂಥ ಸನ್ನಿವೇಶಗಳಿವೆ, ಸ್ವಲ್ಪ ಜಾಗೃತರಾಗಿರಿ. ಇನ್ನು ದೇವರ ಮೇಲೆ ಶ್ರದ್ಧೆ ಭಕ್ತಿಗಳು ಕಮ್ಮಿ ಆಗ್ತವೆ. ಆರೋಗ್ಯದಲ್ಲಿ ಉತ್ತಮವಾದ ಫಲಗಳು ಸಿಗ್ತವೆ. ಇನ್ನು ಮನೆಯಲ್ಲಿ ಮಕ್ಕಳಿಂದ ಸ್ವಲ್ಪ ತೊಂದರೆಗಳಿಗೆ ಒಳಗಾಗ್ತೀರಾ. ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳೇ ಅಭಿವೃದ್ಧಿ. ಇನ್ನು ಮದುವೆ ಆಗದೇ ಇರುವಂತಹ ಕೆಲವರಿಗೆ ಇದು ಮದುವೆ ಯೋಗವನ್ನು ಸಹ ಕೊಡುತ್ತೆ. ಬೇಗ ಕಂಕಣ ಭಾಗ್ಯವೂ ಪ್ರಾರಂಭ ಸಿಗುತ್ತೆ, ಮದುವೆನೂ ಆಗುತ್ತೆ. ಸಂಸಾರದಲ್ಲಿ ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡಿತೀರಾ. ತಂದೆ ತಾಯಿ ಇವರ ಆರೋಗ್ಯದ ಬಗ್ಗೆ ಸಮಸ್ಯೆಗಳು ಉದ್ಭವಿಸ್ತವೆ. ಅದರಲ್ಲೂ ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಹೆಚ್ಚಿನ ಸಮಸ್ಯೆಗಳು ಉದ್ಭವಿಸ್ತವೆ. ಸ್ವಲ್ಪ ಜಾಗೃತರಾಗಿರಿ. ಇವರು ಸಾಮಾನ್ಯವಾಗಿ ದೇವಿ ಸ್ತುತಿಯನ್ನು ಮಾಡ್ತಾ ಇದ್ದಲ್ಲಿ ಈ ದೋಷದಿಂದ ಮುಕ್ತರಾಗಬಹುದು. ಇನ್ನು ಮಿಥುನ ರಾಶಿಯವರಿಗೆ ಇವರು ಯಾವ ಕೆಲಸದಲ್ಲಿ ಕೈ ಹಾಕಿದರೂ ಇವತ್ತಿನ ದಿನ ಯಶಸ್ಸನ್ನು ಕಾಣುತ್ತಾರೆ. ಕಾರಣ, ಗುರು ಏಕಾದಶದಲ್ಲಿರುವಾಗ ಸಮಸ್ತ ದೋಷಗಳು ಪರಿಹಾರ. ಮನೆಯಲ್ಲಿ ಏನು ಇವರು ಇಷ್ಟಪಡ್ತಾರೋ ಆ ಕಾರ್ಯಗಳೆಲ್ಲ ಸಿದ್ಧಿ ಆಗ್ತವೆ. ಸುಖ ಸಂತೋಷ ಶಾಂತಿ ನೆಮ್ಮದಿ ಇವರಲ್ಲಿ ಸಿಗುತ್ತೆ. ಆ ದೇವರ ಆಶೀರ್ವಾದ ಸದಾ ಇವರ ಒಟ್ಟಿಗೆ ಇದ್ದು ಉದ್ಯೋಗದಲ್ಲಿ ಅಭಿವೃದ್ಧಿ, ಕೆಲಸದಲ್ಲಿ ಕಾರ್ಯದಲ್ಲಿ ಸುಖ ಸಂತೋಷ ನೆಮ್ಮದಿ, ಮಕ್ಕಳಿಗೆ ವಿದ್ಯಾಭ್ಯಾಸ, ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ತಂದೆ ತಾಯಿಗಳ ಆರೋಗ್ಯ ಭಾಗ್ಯ ಮತ್ತು ಸಂಸಾರದಲ್ಲಿ ಸುಖ ಸಂತೋಷ ನೆಮ್ಮದಿಯನ್ನು ಪಡ್ಕೊಳ್ತಾರೆ.
ಇನ್ನು ಕರ್ಕಾಟಕ ರಾಶಿ. ಈ ರಾಶಿಯವರಿಗೂ 5 ಗ್ರಹಗಳು ಗೋಚರಿಯಲ್ಲಿ ಚೆನ್ನಾಗಿದ್ದು ಇವರು ಸಹ ಸಾಹಸ, ವೈರಿಗಳನ್ನು ನಾಶ ಮಾಡ್ತಾರೆ. ವೈರಿಯಿಂದ ಗೆಲುವನ್ನು ಇವರು ಸಾಧಿಸ್ತಾರೆ. ಸಂಪತ್ತಿನಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತಾರೆ. ಸಾಹಸ, ಶೌರ್ಯ ಇವುಗಳಿಂದ ಅಭಿವೃದ್ಧಿಯನ್ನು ಹೊಂದಿರ್ತಾರೆ. ಸಂತೋಷ, ಸುಖ, ಸಂತೋಷ ಇವರಲ್ಲಿ ಚೆನ್ನಾಗಿರುತ್ತೆ. ಆದರೆ ಸಂಸಾರ ಸುಖ ಇವತ್ತಿನ ದಿನ ಅವರಿಗಷ್ಟು ಸರಿಯಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಕಾರಣ, ಶನಿ ಅಷ್ಟಮದಲ್ಲಿ ಇರೋದರಿಂದ ಸಂಸಾರ ಸುಖಕ್ಕೆ ಕೊರತೆಯನ್ನು ಕೊಡ್ತಾನೆ. ಹಾಗೂ ನವಮ ಸ್ಥಾನದಲ್ಲಿ ರಾಹು ಇರೋದರಿಂದ ಅವನಿಂದಲೂ ಸಹ ಉಪದ್ರವಗಳು ಉದ್ಭವಿಸ್ತವೆ. ಆ ಕಾರಣ ಇವರು ದೇವಿಯ ಸ್ತುತಿಯನ್ನು ಮಾಡಿಕೊಂಡಲ್ಲಿ, ಹತ್ತಿರದಲ್ಲಿರುವಂಥ ದುರ್ಗಾದೇವಿ ಇವುಗಳಿಗೆ ಹೋಗಿ ಬಂದಲ್ಲಿ ಹಾಗೂ ಸುಬ್ರಹ್ಮಣ್ಯೇಶ್ವರ ಸನ್ನಿಧಿಗೆ ಹೋಗಿ ಬಂದಲ್ಲಿ ಈ ದೋಷದಿಂದ ಮುಕ್ತರಾಗಬಹುದು. ಇನ್ನು ಸಿಂಹರಾಶಿ. ಇವರಿಗೆ ಸಪ್ತಮದಲ್ಲಿ, ರಾಶಿಯಿಂದ ಸಪ್ತಮದಲ್ಲಿ ಚಂದ್ರನೂ ಇದ್ದು ಶನಿಯ ಯುತಿಯಲ್ಲಿದ್ದಾನೆ. ಹಾಗಾಗಿ ಇವರು ಮದುವೆಯಾದಂಥ ಹೆಂಡತಿಗೆ ಅಥವಾ ಮದುವೆ ಆಗ್ತಾ ಇರುವಂಥ ಒಂದು ವಧುವರರಿಗೆ, ಹುಡುಗನಾಗಲಿ ಹುಡುಗಿಯಾಗಲಿ, ಅವರಲ್ಲಿ ದೋಷಗಳಿರ್ತವೆ. ಸ್ವಲ್ಪ ಜಾಗೃತರಾಗಿರಿ. ಮದುವೆಯಾದಂಥ ಸಂಸಾರದಲ್ಲಿ ಇರುವಂಥ ಸಮಸ್ಯೆಗಳಲ್ಲಿ ಅವರ ಹೆಂಡತಿಗೆ ಸ್ವಲ್ಪ ಅನಾರೋಗ್ಯಗಳು ಆಗೋದಕ್ಕೂ ಸಾಧ್ಯತೆ ಇವೆ. ಸ್ವಲ್ಪ ಕೋಪತಾಪಗಳು ಇವಿರ್ತವೆ, ಜಾಗೃತರಾಗಿರಿ. ವಿದ್ಯಾರ್ಥಿ ಜೀವನದಲ್ಲಿ ಇವರಿಗೆ ಪೂರ್ಣವಾಗಿ ಅಭಿವೃದ್ಧಿ ಇದೆ. ಹಾಗೂ ಕೃಷಿಕರ ಕ್ಷೇತ್ರದಲ್ಲಿ ದ್ವಿಸ್ವಭಾವ ಅಂದರೆ ಎರಡು ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ತೀರ. ಒಂದು, ಮಾರಾಟಕ್ಕೆ ಹೋದಾಗ ಬೆಲೆ ಇವರಿಗೆ ಇಷ್ಟ ಇರೋ ರೀತಿಯಲ್ಲಿ ಸಿಗೋದು. ಇನ್ನೊಂದು, ಇವರು ಅದೇ ಬೆಲೆ ಇರುವಂಥ ಸಂದರ್ಭದಲ್ಲೇ ಇವರ ಕೆಲಸಗಳು ಸಲೀಸಾಗಿ ಬೇಗ ಆಗುವಂಥ ಯೋಗಗಳು ಇವೆ. ಇದರಿಂದ ಇವರಿಗೆ ಹೆಚ್ಚಿಗೆ ಲಾಭ ಸಿಗುತ್ತೆ. ವೈರಿಗಳು ಇವರಿಂದ ನಾಶ ಆಗ್ತವೆ. ಇವರಿಗೆ ವೈರಿಗಳು ತುಂಬ ಇದ್ದಾರೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಷಷ್ಠದಲ್ಲಿ ಚಂದ್ರ ಮತ್ತು ಶನಿ ಎರಡು ಗ್ರಹಗಳಿದ್ದು, ಚತುರ್ಥದಲ್ಲಿ ಬುಧ, ತೃತೀಯದಲ್ಲಿ ಶುಕ್ರ ಇದ್ದಾನೆ. ಸಂಪತ್ತಿಗೆ ಯಾವ ಸಮಸ್ಯೆಗಳು ಇವರಿಗೆ ಬರಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಮಸ್ಯೆ ಉಂಟಾಗುತ್ತೆ. ಆದ್ರೂ ಧೈರ್ಯವಾಗಿರಿ, ವಿದ್ಯಾಕ್ಷೇತ್ರದಲ್ಲಿ ಏನೂ ತೊಂದರೆ ಆಗಲ್ಲ. ತಂದೆ ತಾಯಿಗಳ ಆರೋಗ್ಯ ಇವರಲ್ಲಿ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ. ಆದ್ರೂ ಸಮಸ್ಯೆಗಳು ಇದ್ದಾವೆ. ಹಾಗಾಗಿ ಶಿವನ ಒಂದು ಧ್ಯಾನ ಮಾಡೋದಲ್ಲಿ ಅವರ ಆರೋಗ್ಯನೂ ಸರಿ ಹೋಗುತ್ತೆ. ಸಾಂಸಾರಿಕ ಜೀವನದಲ್ಲಿ ಅಷ್ಟೊಂದು ನೆಮ್ಮದಿದಾಯಕವಾಗಿ ಈ ದಿನ ಇರಲ್ಲ, ಸಾಮಾನ್ಯವಾಗಿ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿರುತ್ತೆ. ಹಾಗಾಗಿ ಸ್ವಲ್ಪ ನೀವು ಈ ಒಂದು ಸಮಸ್ಯೆ ಪರಿಹಾರದ ಬಗ್ಗೆ ಶಿವನ ಸ್ತುತಿಯನ್ನು ಮಾಡ್ತಾ ಇದ್ದಲ್ಲಿ ನಿಮಗೆ ಈ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ತುಲಾರಾಶಿ. ಈ ರಾಶಿಯವರಿಗೆ ಇವತ್ತಿನ ದಿನ ಗಜಕೇಸರಿ ಯೋಗಯುಕ್ತವಾಗಿ ಚಂದ್ರ ಇದ್ದಾನೆ. ಹಾಗಾಗಿ ಯಾವುದೇ ಕೆಲಸದಲ್ಲಿ ಕೈ ಹಾಕಿದರೂ ಯಶಸ್ಸನ್ನು ಕಾಣ್ತೀರಾ. ಉದ್ಯೋಗದಲ್ಲಿ ಅಭಿವೃದ್ಧಿ, ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಹಾಗೂ ತೀರ್ಥಕ್ಷೇತ್ರ ದರ್ಶನ, ಒಳ್ಳೊಳ್ಳೆ ಶುಭ ಕಾರ್ಯಗಳಿಗೆ ಭಾಗಿಯಾಗೋದು ಇಂಥವು, ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳಾಗೋದು, ಶುಭ ಕಾರ್ಯಗಳಾದಲ್ಲಿ ಇವರು ಭಾಗಿಯಾಗೋದು ಆ ಶುಭ ಕಾರ್ಯಗಳಿಗೆ, ಈ ಥರ ಇವೆಲ್ಲ ಫಲಗಳು ಸಿಗ್ತವೆ. ಸಾಹಸ, ಶೌರ್ಯ, ಸಹೋದರರಿಂದ ಒಳ್ಳೆ ಫಲಗಳು ಸಿಗ್ತವೆ, ಒಳ್ಳೆ ಸಹಕಾರವೂ ಸಿಗುತ್ತೆ. ಹಾಗೂ ವೈರಿನಾಶ ಇವರಿಂದ ಆಗುತ್ತೆ. ಮದುವೆ ಆಗದೇ ಇರುವಂತಹ ಯುವಕ ಯುವತಿಯರಿಗೆ ಇವತ್ತಿನ ಒಂದು ದಿನ ಒಂದು ಕಂಕಣ ಭಾಗ್ಯ ಕೂಡಿ ಬರುವಂತಹ ಯೋಗ ಇದೆ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿರಿ. ಅವಕಾಶ ಸಿಕ್ಕದಲ್ಲಿ ಶೀಘ್ರವಾಗಿ ಅದನ್ನು ಮುಂದುವರಿಸಿ ಒಳ್ಳೆಯದಾಗುತ್ತೆ. ಇನ್ನು ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಪಂಚಮ ಶನಿ ದೋಷದ ಒಂದು ಪ್ರಭಾವದಿಂದ ಶರೀರದಲ್ಲಿ ವ್ಯಾಧಿಗಳು, ನೋವುಗಳು, ಕಷ್ಟಗಳು ಇವು ಆಗ್ತಾ ಇರ್ತವೆ. ತಂದೆ ತಾಯಿಗಳ ಅನಾರೋಗ್ಯ, ಅದರಲ್ಲೂ ತಾಯಿಯ ಆರೋಗ್ಯ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ. ಇದಕ್ಕೋಸ್ಕರ ಮೃತ್ಯುಂಜಯನ ಆರಾಧನೆಯನ್ನು ಮಾಡಿದಲ್ಲಿ ಅವರ ಆರೋಗ್ಯನೂ ಸರಿ ಹೋಗುತ್ತೆ, ನಿಮ್ಮ ಇಚ್ಛೆಯೂ ಪೂರ್ತಿಯಾಗುತ್ತೆ. ಮಕ್ಕಳಿಂದ ಸುಖ ಸಂತೋಷಗಳು ಕಮ್ಮಿ ಇದ್ದಾವೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಭಾವ ಇರೋದ್ರಿಂದ ವಿದ್ಯೆಯಲ್ಲಿ ಆಸಕ್ತಿ ಕಮ್ಮಿ ಇರುತ್ತೆ. ಇನ್ನು ವಿದ್ಯೆಯಿಂದ ಪೂರ್ತಿಯಾಗಿ ಇವರು ಮುಂದೆ ಬರೋಕ್ಕೆ ಆಗಲ್ಲ. ಕಾರಣ ಓದಿರೋದು, ನೋಡಿರೋದು ಇವೆಲ್ಲ ಏನು ಕೇಳಿದ್ರೆ ಮೆಮೊರಿ ಪವರಲ್ಲಿ ಸ್ವಲ್ಪ ಕ್ಷೀಣತೆಯನ್ನು ಕೊಡುತ್ತೆ, ನೆನಪಿನ ಶಕ್ತಿ ಕಮ್ಮಿ ಮಾಡುತ್ತೆ. ಆದ್ದರಿಂದ ಪೇಪರೆಲ್ಲ ಪೇವ ಇವುಗಳಿಗೆ ಏನೋ ತೊಂದರೆ ಇರುವಂಥದ್ದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದಕ್ಕೂ ಶಿವನ ಒಂದು ನಾಮಸ್ಮರಣೆಯೇ ಆಧಾರ. ಮೃತ್ಯುಂಜಯನ ಒಂದು ಆರಾಧನೆಯನ್ನು ಮಾಡಿ, ಇದರಿಂದ ನಿಮಗೆ ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ಧನುರಾಶಿ. ಪಂಚಮದಲ್ಲಿ ಗುರು ಯೋಗಕಾರಕನಾಗಿದ್ದು, ತೃತೀಯದಲ್ಲಿ ಶನಿ ಚಂದ್ರಯುಕ್ತನಾಗಿದ್ದು, ಇವರ ಕುಟುಂಬದಲ್ಲಿ ಇವರ ತಾಯಿಗೆ ಅಥವಾ ಸಹೋದರಿಯರಿಗೆ ಅನಾರೋಗ್ಯವಾಗಿ ಇವರಿಗೆ ತೊಂದರೆಗಳು ಬರುವಂಥ ಸನ್ನಿವೇಶಗಳು ಇವೆ. ಹಾಗಾಗಿ ಇವರಿಗೆ ಇವರ ಕುಟುಂಬದಲ್ಲಿ ಇದ್ದಂತಹ ಒಂದು ಹೆಣ್ಣು ದೇವತೆ, ಒಂದು ದುರ್ಗೆ ಆಗಬಹುದು ಅಥವಾ ಆಂಜನೇಯ ಆಗ್ಬೋದು ಅಥವಾ ಇನ್ನು ಯಾವುದೋ ಒಂದು ಹೆಣ್ಣು ಶಾಂತ ಸ್ವಭಾವದ ದೇವಿ ಆಗ್ಬೋದು, ಇವರನ್ನು ನೆನೆಸ್ಕೊಳ್ಳಿ, ಧ್ಯಾನ ಮಾಡಿ, ಸ್ಮರಣೆ ಮಾಡಿ, ಇವರಲ್ಲಿ ಬೇಡ್ಕೊಳ್ಳಿ. ಈ ಅನಾರೋಗ್ಯವಾಗಿ ಇರುವಂತಹ ಸಮಸ್ಯೆಯಿಂದ ಮುಕ್ತರಾಗಿ. ಆಮೇಲೆ ವಿದ್ಯಾರ್ಥಿ ಜೀವನ ಇವರಿಗೆ ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕೊಟ್ಟು ಉತ್ತಮ ಫಲವನ್ನು ಕೊಡುತ್ತೆ. ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಕೃಷಿಯಿಂದ ಒಳ್ಳೆಯ ಲಾಭ, ಸುಖ, ಸಂತೋಷ ಇವನ್ನು ಕೊಡುವಂಥದ್ದು ಈ ಒಂದು ರಾಶಿಯವರಿಗಾಗಿದೆ. ಮುಂದಿನ ರಾಶಿ ಮಕರ. ಮಕರ ರಾಶಿಯವರಿಗೆ ಏಳುವರೆ ಶನಿ ದೋಷದ ಕೊನೆಯ ಭಾಗವಾದಂತಹ ಧನ ಅವರ ರಾಶಿಯಿಂದ ಎರಡನೇ ಸ್ಥಾನದಲ್ಲಿ ಶನಿಗ್ರಹ ಇರೋದರಿಂದ ಇನ್ನೂ ಒಂದು ವರ್ಷ ಚಿಲ್ಲರೆ ತಿಂಗಳು 8 ತಿಂಗಳು ಮೇಲೆ ಇದೆ. ಗೋಚರಿಯಲ್ಲಿ ವಕ್ರನಾಗಿ ಇದ್ದಾಗ ಇನ್ನೂ 6 ತಿಂಗಳು ಜಾಸ್ತಿ ಇರುತ್ತೆ. ಅಲ್ಲಿವರೆಗೂ ಸಮಸ್ಯೆಗಳು ಇರ್ತವೆ. ಆದ್ರೂ ಇವತ್ತಿನ ದಿನದಲ್ಲಿ ನೆಮ್ಮದಿಯಂತೂ ಇಲ್ಲ, ಬೇಗ ನಿದ್ದೆ ಬರಲ್ಲ, ಚಂಚಲ ಚಿತ್ತಗಳು ಜಾಸ್ತಿ ಆಗ್ತವೆ, ಸಂಪತ್ತಿನಲ್ಲಿ ತೊಂದರೆಗಳು, ಉದ್ಯೋಗ ಕ್ಷೇತ್ರದಲ್ಲಿ ಉದ್ಯೋಗವೇ ನಷ್ಟ ಆಗುವಂತಹ ಸಂದರ್ಭಗಳು ಇರುತ್ತವೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ಇದರಿಂದ ಇನ್ನು ಸಂಪತ್ತಿಗೇನು ತೊಂದರೆ ಆಗಲ್ಲ. ಇವರ ಕುಟುಂಬದಲ್ಲಿ ಪೂರ್ವಿಕರ ಕ್ಷೇತ್ರದಲ್ಲಿ ಇದ್ದಂತಹ ಹೆಣ್ಣು ದೇವತೆಯನ್ನು ಸ್ಮರಿಸಿಕೊಂಡಲ್ಲಿ ಇವರಿಗೆ ಉತ್ತಮವಾದ ಫಲ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಕಲಹಗಳು ಉದ್ಭವಿಸ್ತವೆ, ಆದರೂ ಭಯಪಡೋ ಅಗತ್ಯ ಇಲ್ಲ. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಯೋಗ್ಯವಾಗಿ ಇವರು ವಿದ್ಯಾಕ್ಷೇತ್ರದಲ್ಲಿ ಮುಂದುವರಿತಾರೆ. ಆದರೂ ಕೆಲವೊಮ್ಮೆ ಅದರಲ್ಲಿ ಆತಂಕಗಳಿರ್ತವೆ. ಈ ಆತಂಕಗಳನ್ನು ದೂರ ಮಾಡಿಕೊಳ್ಳುವಾಗ ಮಾಡ್ಕೊಳ್ಳೋದಂದರೆ ನಿಮ್ಮ ಒಂದು ಆ ಒಂದು ದೇವತೆಯನ್ನು ನೆನೆಸ್ಕೊಳ್ಳಿ, ಹೆಣ್ಣು ದೇವತೆಯನ್ನು. ಆವಾಗ ನಿಮ್ಮ ಈ ದೋಷಗಳೆಲ್ಲ ಪರಿಹಾರ ಆಗ್ತವೆ. ಕುಂಭರಾಶಿಯವರಿಗೆ ಜನ್ಮಸ್ಥದಲ್ಲಿ ಚಂದ್ರ ಇದ್ದಾನೆ. ಹಾಗಾಗಿ ಈ ರಾಶಿಯವರಿಗೆ ಏಳುವರೆ ಶನಿ ದೋಷದಿಂದ ಕಷ್ಟಗಳು ಬರ್ತವೆ. ಬಂಧು ಬಳಗದವರು ಅವರಿಗೆ ತೊಂದರೆಗಳನ್ನು ಕೊಡ್ತಾರೆ, ಅವರ ಮೇಲೆ ಅಪವಾದ ಬರುತ್ತೆ, ನೋವುಗಳು ಬರ್ತವೆ. ಕಾಲು ನೋವು, ಕೈ ನೋವು, ತಲೆನೋವು, ಕಣ್ಣು ನೋವು, ಇವರಿಗೆಲ್ಲ ಅಂದರೆ ಇವರು ಮನೆಯಲ್ಲಿ ಯಾರಿಗಾದರೂ ಈ ಥರ ನೋವುಗಳು ಬರ್ತಾ ಇರ್ತವೆ. ಆದರೂ ಸುಖ ಸಂತೋಷ ನೆಮ್ಮದಿಯನ್ನು ಈ ರಾಶಿಯವರು ಪಡೀತಾರೆ. ಕಾರಣ, ಶನಿ ಪರಮಾತ್ಮ ತನ್ನದೇ ರಾಶಿಯಾದಂಥ ಕುಂಭರಾಶಿಗೆ ಹೆಚ್ಚಿನ ತೊಂದರೆಯನ್ನು ಕೊಡಲ್ಲ, ನೋವುಗಳನ್ನು ಕೊಡ್ತಾನೆ, ಅಭಿವೃದ್ಧಿಯನ್ನು ಕೊಡ್ತಾನೆ. ಈ ಒಂದು ಶನಿದೇವರ ಆರಾಧನೆ ಸ್ಮರಣೆ ಮಾಡ್ತಾ ಇದ್ದಲ್ಲಿ ಇವರಿಗೆ ಉತ್ತಮವಾದ ಫಲ ಸಿಗುತ್ತೆ. ಒಂದು ಭೂಕ್ಷೇತ್ರ, ಮನೆ, ಆಸ್ತಿ ಇವನ್ನು ಪಡ್ಕೊಳ್ಳುವಂಥ ಯೋಗನೂ ಇದೆ. ಇದನ್ನು ಶನಿದೇವರ ಆರಾಧನೆಯನ್ನು ಮಾಡಿಕೊಂಡು ಪಡ್ಕೊಳ್ಳುವಂಥ ಭಾಗ್ಯ ನಿಮಗೆ ಸೇರಿರೋದು, ಅದನ್ನು ನೀವು ಮಾಡಿಕೊಳ್ಳಿ. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ಇದು ಅಭಿವೃದ್ಧಿಗೆ ಕೊರತೆಯನ್ನು ಕೊಡುತ್ತೆ. ಹಾಗೂ ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಗಳಿಗೆ ಪ್ರಮಾಣವನ್ನು ಕಮ್ಮಿ ಮಾಡುತ್ತೆ. ಹಾಗೂ ಇವರ ತಂದೆ ತಾಯಿಗಳು ಅನಾರೋಗ್ಯವಾಗಿರ್ತಾರೆ, ಇವುಗಳಿಗೆ ಪರಿಹಾರ ಇದೆ, ಅದನ್ನು ಕೇಳಿ ತಿಳ್ಕೊಂಡು ಪರಿಹಾರ ಮಾಡಿಕೊಳ್ಳಿ. ಹಾಗೂ ಕೃಷಿ ಕ್ಷೇತ್ರದಲ್ಲಿ ಇವರಿಗೆ ಉತ್ತಮವಾದ ಫಲವೂ ಸಿಗುತ್ತೆ. ಇನ್ನು ಮೀನರಾಶಿಯವರಿಗೆ ಕೋಪತಾಪಗಳು ಜಾಸ್ತಿ ಬರ್ತವೆ. ಇವರಿಗೂ ಸಹ ಏಳುವರೆ ಶನಿ ದೋಷ ಇರೋದರಿಂದ ಈ ಥರ ಆಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಇವರು ಇಚ್ಛೆಪಟ್ಟಂಥ ಉದ್ಯೋಗಗಳಿಗೂ ಪ್ರಾಪ್ತಿಯಾಗ್ತವೆ. ತಾಯಿ ಆರೋಗ್ಯ ಸ್ವಲ್ಪ ಕೆಡುತ್ತೆ. ಹಾಗೂ ಸಂಪತ್ತಿನಲ್ಲಿ ಅಭಿವೃದ್ಧಿ ಇದೆ. ಸುಖ ಸಂತೋಷ ಶಾಂತಿ ನೆಮ್ಮದಿ ಪಡ್ಕೊಳ್ತಾರೆ. ತೀರ್ಥಕ್ಷೇತ್ರ ದರ್ಶನ ಇವುಗಳು ಇವರಿಗೆ ಸಿಗುತ್ತೆ. ಹಾಗೂ ಸಂಪತ್ತಿನಲ್ಲಿ ಪೂರ್ತಿಯಾಗಿ ಅಭಿವೃದ್ಧಿ ಇವರಿಗಿದೆ. ಇವತ್ತಿನ ಈ ದಿನದಲ್ಲಿ ಇವರು ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಹೋದಂಥ ಎಲ್ಲ ಕಾರ್ಯಗಳು ಇವರಿಗೆ ಸಲೀಸಾಗಿ ಇವರಿಗೆ ಪೂರ್ಣ ಫಲವನ್ನು ಕೊಡ್ತವೆ. ಇದನ್ನು ನೆನಪಿಟ್ಕೊಳ್ಳಿ. ಇವರು ಸಹ ಮೀನರಾಶಿಯವರು ಸಹ ಶಿವನ ಆರಾಧನೆ, ಮೃತ್ಯುಂಜಯನ ಆರಾಧನೆ ಇಂಥವು ಮಾಡ್ತಾ ಇದ್ದಲ್ಲಿ ಇವರಿಗಿರುವಂಥ ಸಮಸ್ಯೆಗಳು ದೂರ ಆಗ್ತವೆ, ಕೋಪನೂ ಕಮ್ಮಿ ಆಗುತ್ತೆ. ಧಾರಾಳವಾಗಿ ಇವನ್ನು ಮಾಡ್ಕೊಳ್ತಾರೆ. ಇದರಿಂದ ಉತ್ತಮ ಫಲ ಸಿಗುತ್ತೆ.